ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಬಂದು ನಾವು ನಮ್ಮ ಮನೆ ಹತ್ರ ಇರೋ ಸುತ್ತಮುತ್ತ ದೇವಸ್ಥಾನಗಳಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ನಮ್ಮಮ್ಮ ಎಲ್ಲರೂ ಬಂದಿದ್ದರು. ಸೊ ಅವರು ಇಲ್ಲಿ ದೇವಸ್ಥಾನಗಳು ಚೆನ್ನಾಗಿದೆ ಅಂತ ಕರ್ಕೊಂಡೋಗಿ ಅಂದರು. ಹೆಂಗೂ ರಜೆ ಇತ್ತು ಹುಡುಗ್ರಿಗೂ, ಸೊ ಓಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇವತ್ತು ಫುಲ್ ಡೇ temple run ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಬಂದ್ವಿ. ಇದು ಆರ್ ಆರ್ ನಗರಲ್ಲಿರೋ ನಿಮಿಷಾಂಬ ಟೆಂಪಲ್. ಒಳಗಡೆ ಫೋಟೋ ಎಲ್ಲ ತೆಗಿಯಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂದರು. ಒಂದು ಚಿಕ್ಕ ಮಗುಗೆ ಫೋಟೋಶೂಟ್ ನಡೀತಾ ಇತ್ತಲ್ಲಿ, ಪರ್ಮಿಷನ್ ತೊಗೊಂಡಿದ್ರು ಅನಿಸುತ್ತೆ. ಬಟ್ ನಮಗೆ ಅವರು ತೆಗಿಬೇಡಿ ಅಂದರು. ನಾನೊಂದು ಸ್ವಲ್ಪ ತೆಗಿಯೋಕ್ಕೆ ನೋಡಿದೆ, ತೆಗಿಬೇಡಿ ಅಂದರು. ಸೊ ಅವ್ರು ಹೇಳಿದ ಮೇಲೆ ಯಾಕೆ ಇದು ಮಾಡಬೇಕು ಅಂತ, ಸೊ ಬೇಡ ಅಂಥೇಳಿ ಅಲ್ಲಿಂದ ಬಸ್ಸಲ್ಲಿ ಇನ್ನೊಂದು ಕಡೆಗೆ ಬಂದ್ವಿ. ಇದು ಅರುಣಾಚಲೇಶ್ವರ ಟೆಂಪಲ್, ಅದರ ಆಪೋಸಿಟ್ ಇರೋದು ಇದು ಕರುಮಾರಿಯಮ್ಮ ಟೆಂಪಲ್ ಅಂತ. ಅಲ್ಲಿಗೆ ಬಂದ್ವಿ. ಅಲ್ಲಿನೂ ತುಂಬ ಚೆನ್ನಾಗಿದೆ ದೇವಸ್ಥಾನ. ಪ್ರಸಾದ ಕೊಟ್ಟರು, ತಿನ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಅರುಣಾಚಲೇಶ್ವರಗೆ ಈಗ ಹೋಗ್ತಾ ಇದ್ದೀವಿ. ಲಾವಣ್ಯ, ಹೋಗಿ ಚಪ್ಪಲಿ ಹಾಕೊಂಬರೋಗು. ಸೊ ಎಲ್ಲ ಯಾವ್ಯಾವ ದೇವಸ್ಥಾನಕ್ಕೆ ಹೋದ್ವಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಗೈಸ್ ಹೇಗಿದೆ ಅರುಣಾಚಲೇಶ್ವರ. ಅದ್ರ ಎದುರುಗಡೆ ಕರಿಮಾರಿಯಮ್ಮನ, ಯಾವುದೇ ಆ ದೇವ್ರ ಹೆಸರು ಓದ್ದ ನೀನು? ಕರುಮಾರಿಯಮ್ಮ. ಅರುಣಾಚಲೇಶ್ವರ ಎದುರುಗಡೆನೇ ಇದೆ ಕರುಮಾರಿಯಮ್ಮ.
ಅಮ್ಮ ಇಲ್ಲಿ ಇದನ್ ತೋರ್ಸು.
ಎಲ್ಲೇ ಒಂದು ಶಿವನ ದೇವಸ್ಥಾನ ಇದ್ರೆ ಅದು ಕೆಳಗಡೆ ಇಲ್ಲ ಅಕ್ಕಪಕ್ಕ ಒಂದು ದೇವಿ ದೇವಸ್ಥಾನ ಇದ್ದೇ ಇರುತ್ತಲ್ಲ.
ಅಮ್ಮ ಇದನ್ ತೋರ್ಸಮ್ಮ.
ಎಂಟ್ರೆನ್ಸ್ ಬಂದ ತಕ್ಷಣ ಇಲ್ಲಿ ಗಣಪತಿ, ಅದ್ರ ಮೇಲೆ ಹೋದ್ರೆ ಇದು ಅರುಣಾಚಲೇಶ್ವರ ಇದೆ ಮೇಲ್ಗಡೆ. ಫಸ್ಟ್ ಗಣಪತಿ. ನೋಡಿ ಗೈಸ್, ಇದು ಪಂಚಮುಖಿ ಗಣಪತಿ. ನೋಡಿ ಕೆಳಗಡೆ ನಾಲ್ಕು ಇದೆ, ಆಮೇಲೆ ಒಂದಿದೆ, ಮೇಲ್ಗಡೆ ಒಂದು, ಕೆಳಗಡೆ ನಾಲ್ಕು, ಈ ಥರ ಎಲ್ಲ ಇದೆ ನೋಡಿ. ಅರ್ಚನೆಗೆ ಟೆನ್ ರುಪೀಸ್, ಟು ಫಿಫ್ಟಿ ಅಂತೆಲ್ಲ ಇದೆ. ಬೇಕು ಅಂದರೆ ನೀವು ಬಂದು ಮಾಡಿಸ್ಕೋಬಹುದು ಪೂಜೆಗಳನ್ನ. ಇಲ್ಲಿ ನೋಡಿ, ಹಾಂ ಇಲ್ಲೊಂದು ಮುಖ ಕಾಣುತ್ತೆ, ಇಲ್ಲೊಂದು ಮುಖ ಕಾಣುತ್ತೆ, ಮೂರು ಮುಖ ಆ ಕಡೆ ಈ ಕಡೆ ಸೈಡಲ್ಲಿ ಕಾಣುತ್ತೆ. ಆಮೇಲೆ ಹ್ಞೂ ಹಿಂಗೆ ಎದುರಿಗೆ ಬಂದರೆ ಹೆಂಗಿದೆ, ಚೆನ್ನಾಗಿದೆ. ಇಲ್ಲಿ ಏನಾದರೂ ಮಾಡಿದ್ರೆ ಇಲ್ಲಿ ಜಾಗ ಫಂಕ್ಷನ್ಗೆ ಟೇಬಲ್ಸ್ ಎಲ್ಲ ಹಾಕ್ತಾರೆ ಇಲ್ಲಿ. ಈ ಥರ ಇಲ್ಲಿದೆ ನೋಡಿ, ಈ ಥರ ಮಾಡಿಸ್ಬೋದು ನೀವು. ಇದು ಸ್ಕ್ಯಾನರ್ ಇದೆ, ಸರ್ಚ್ ಮಾಡಿದ್ರೆ ನಿಮಗೆ ಬುಕ್ಕಿಂಗ್ ಸಿಗುತ್ತೆ. ಇದು ಜಾಗ. ಅದಕ್ಕೆ ಇಲ್ಲಿ ಒಳಗಡೆ ಬಂದರೆ
ಇದೇ ಅರುಣಾಚಲೇಶ್ವರ ದೇವಸ್ಥಾನ ಮಧ್ಯದಲ್ಲಿದೆ. ಇದ್ರ ಮೇಲೆ ಷಣ್ಮುಖ ದೇವಸ್ಥಾನ ಇದೆ. ಇದು ಬೆಟ್ಟ ಥರ ಹತ್ತಬೇಕು ಮೆಟ್ಲನ್ನ, ಅಷ್ಟೊಂದೇನು ಕಷ್ಟ ಆಗಲ್ಲ, ಹತ್ಕೊಂಡು ಹೋಗ್ಬೋದು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ತಮಿಳುನಾಡವ್ರ ಸೈಡವ್ರದ್ದು ಅನಿಸುತ್ತೆ ಇದು ದೇವಸ್ಥಾನ. ಸೊ ಎಲ್ಲ ತಮಿಳಲ್ಲೇ ಬರೆದಿದ್ರು. ತುಂಬ ಚೆನ್ನಾಗಿತ್ತು ಅಲಂಕಾರ ಎಲ್ಲ ದೇವ್ರದ್ದು. ಮತ್ತು ಆ ಶಿವಲಿಂಗಕ್ಕೆ ಮಾಡಿದ್ದ ಅಲಂಕಾರ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಅಲ್ಲೊಬ್ಬರು ಲೇಡಿನೂ ಕುತ್ಕೊಂಡು ಒಂದು ದೇವ್ರ ನಾಮ ಹೇಳ್ತಾ ಇದ್ರು.
ನೋಡಿ ಗೈಸ್, ಇಲ್ಲಿ ದೇವ್ರ ಹಾಡು ಆಡ್ತಾ ಇದ್ದಾರೆ ಈ ಆಂಟಿ.
ಗ್ಲಾಸ್ ಶಿವ. ನಾನು ಝೂಮ್ ಔಟ್ ಮಾಡ್ತೀನಿ, ಝೂಮ್ ಔಟ್.
ಕಾಣಿಸ್ತಾ ಇದೆ ಬಾ.
ಸೊ ಅಲ್ಲಿಂದ ಮೇಲೆ ಮೆಟ್ಲು ಹತ್ಕೊಂಬಂದ್ವಿ. ಹತ್ಕೊಂಬಂದಿದ ತಕ್ಷಣ ಲೆಫ್ಟಿಗೆ ಒಂದು ಗಣಪತಿ ದೇವಸ್ಥಾನನ ಇಟ್ಟಿದ್ದಾರೆ. ಅಲ್ಲಿ ಒಂದು ರೌಂಡ್ ಹಾಕಿ ಹೋದರೆ ಸೈಡಲ್ಲಿ ನಿಮಗೆ ಷಣ್ಮುಖ ದೇವಸ್ಥಾನ ಸಿಗುತ್ತೆ. ಹಾಗೆ ಅದ್ರ ಮೇಲೆ ಅರುಣಾಚಲೇಶ್ವರ ಅಂದರೆ ನಾಲ್ಕು ಮುಖನ ಆರು ಮುಖ ಅನಿಸುತ್ತೆ, ಅದು ಗೊತ್ತಿಲ್ಲ ನನಗೆ ಎಷ್ಟು ಮುಖ ಅಂತ, ಆರು ಮುಖ ಏನೋ ಇರಬೇಕು. ಅದನ್ನು ಅದ್ರ ಮೇಲೆ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೈಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಹೊಸಕೆರೆಹಳ್ಳಿ ಟು ಮೈಸೂರು ರೋಡು ಮಾಡಿದಾರಲ್ವ, ಅದು ತುಂಬ ಆ ರೋಡಲ್ಲಿ ಓಡಾಡ್ಬೇಕಾದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಅದು ನೈಸ್ ರೋಡ್ಗೆ. ಸೊ ಚೆನ್ನಾಗಿತ್ತು.
ಇದು ಆರು ಮುಖ ಅರುಣಾಚಲೇಶ್ವರ ಹೇಗಿದೆ ಹಿಂಗೆ. ಅದು ಕೆಳಗಡೆಯಿಂದ ಮೇಲೆ ಸ್ಟೆಪ್ಸ್ ಎಲ್ಲ ಹತ್ಕೊಂಬಂದ್ವಿ. ಇಲ್ಲಿ ಹಿಂಗಿದೆ. ಇಲ್ಲಿ ಹಿಂಗಿಂದ ನಡ್ಕೊಂಡು ಬಂದರೆ ಇದು ಷಣ್ಮುಖ ದೇವರು. ನೋಡಿ ಗೈಸ್ ಹೇಗಿದೆ, ಇದೇ ಷಣ್ಮುಖ ದೇವರು.
ಗಾಯ್ಸ್, ಇಲ್ಲಿ ಕ್ಲೋಸ್ ಆಗಿದೆ. ಇಲ್ಲಿ ಫುಲ್ ಕಾಡು ಗಾಯ್ಸ್. ಈ ಕಡೆ ಇದು ಬೆಟ್ಟ, ನಾವು ಫುಲ್ ಟಾಪ್ ಅಲ್ಲಿ ಇದೀವಿ. ಫುಲ್ ಇಲ್ಲಿಂದ ಬಿಟ್ರೆ ಮಟ್ಯಾಶು ನೋಡಿ ಆ ಕಡೆ ಎಲ್ಲ. ತಡೀರಿ ಗಾಯ್ಸ್, ಇಲ್ಲಿ ಕ್ಲೋಸ್ ಆಗಿದೆ, ತೋರಿಸ್ತೀವಿ ನೋಡಿ.
ಇದು ಆರು ಮುಖದ್ದು. ಕೊನೆಗೂ ಇಲ್ಲಿ ಬಂದಿದ್ದೀವಿ. ಫುಲ್ ಆ ಕಡೆ ಎಲ್ಲ ಡೌನ್ಸ್ ಇದೆ, ಆ ಕಡೆ ಫುಲ್ ಕಾಡಿದೆ. ಇಲ್ಲೇನೋ ಇದೆ, ಗೊತ್ತಿಲ್ಲ ಏನು ಅಂತ. ಈ ಕಡೆ ಹಿಂಗಿದೆ, ಇಲ್ಲಿ ಈ ಥರ ಇದೆ.
ಪಿಕಾಕ್ ಅವಾಗ
ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾವ್ರೆ
ನಾನು ನೋಡಿದೆ.
ಇಲ್ಲಿ ನೋಡಿ. ಇಲ್ಲೆಲ್ಲ ಫುಲ್ ಕಾಡು ಕಾಯಿಸ್. ಇಲ್ಲಿ ಈ ವಿಡಿಯೋದಲ್ಲಿ ಕರೆಕ್ಟ್ ಕಾಣಿಸ್ತಿಲ್ಲ. ಝೂಮ್ ಮಾಡಿದ್ರು ಆ ಕಡೆ ಹೋಗ್ಬೇಕು, ಬಟ್ ಆ ಕಡೆ ಅಲೌಡ್ ಇಲ್ಲ, ಹೋಗಂಗಿಲ್ಲ. ಇಲ್ಲೆಲ್ಲ ಏನೋ ಮಾಡ್ತಾ ಇದ್ದಾರೆ ನೋಡಿ. ಫುಲ್ಲು ಗ್ರೀನರಿಗೆ ಸಖತ್ತಾಗೈತೆ.
ಆಮೇಲೆ
ಟೈಮ್ ಲ್ಯಾಪ್ಸ್ ಮಾಡಿಬಿಟ್ಟು ಇಟ್ಬಿಟ್ರೆ ಮೋಡ ಎಷ್ಟು ಬೇಗ ಹೋಗುತ್ತೆ.
ಹಾ, ಪಿಕಾಕ್ ಸೌಂಡ್ ಕೇಳಿಸ್ತಿಲ್ಲ.
ಅಲ್ಲಿ ಅಲ್ಲೇನಾದ್ರು ಮೊಬೈಲ್ ಇಕ್ಕಿ ಇದು ಮಾಡಿದ್ರೆ, ಟೈಮ್ ಲ್ಯಾಪ್ಸ್ ಇಟ್ಬಿಟ್ರೆ ವಿಡಿಯೋ ಸೈಕ್ ಇದೆ.
ಷಣ್ಮುಖ ದೇವಸ್ಥಾನ ಐತಲ್ಲ ನಾನು ನೋಡಿ ಇಲ್ಲಿ ಇಲ್ಲೇ
ಮತ್ತು ಇಲ್ಲಿ ಪಿಕಾಕು ಫೆದರ್ ಎಲ್ಲ ಓಪನ್ ಮಾಡ್ಕೊಂಡು ಇಲ್ಲೊಂದಿತ್ತು ಅಂತ ನಮ್ಮ ಅಕ್ಕ ಹೇಳ್ತಿದ್ದಾರೆ.
ಹ್ಮ್
ಆಮೇಲೆ
ನಾಲ್ಕು ಐತೆ ತಾನೆ? ಅಯ್ಯ,
ಏನು ಅಲ್ಲಿ ನೋಡಿ ಗಾಯ್ಸ್, ಗಾಡಿನೆಲ್ಲ ಹೆಂಗ್ ಮುರಿದ್ಬಿಟ್ಟು ಇಕ್ಕವ್ರೆ. ಆ ಕಡೆನೋ ಎಲ್ಲ ನಡೀತೈತೆ. ನಾವು ನೋಡಿ ಈಗ ಇಲ್ಲಿದ್ದೀವಿ. ಇದೇ ಆರು ಮುಖದ್ದು, ಇಲ್ಲಿ ಮೂರು ಮುಖ, ಇಲ್ಲಿ ಮೂರು ಮುಖ ಐತೆ ಗಾಯ್ಸ್. ಆ ಕಡೆ ಹೋದ್ರೆ ಇನ್ನ ಮೂರು ಮುಖ ಕಾಣುತ್ತೆ. ಟೋಟಲ್ ಆರು ಮುಖ ನೋಡಿ.
ಡ್ಯಾನ್ಸ್ ಆಡಿ
ಸುತ್ತಲೂ ಗ್ರೀನರೀಸು, ಸುತ್ತಲೂ ಗ್ರೀನರೀಸು ಸಖತ್ತಾಗೈತೆ.
ದೇವಸ್ಥಾನ
ಅಲ್ಲಿ ಅಲ್ಲಿ ಬೆಟ್ಟ ಕಾಣಿಸ್ತೈತೆ ಗಾಯ್ಸ್. ಅಲ್ಲಿ ಅಲ್ಲಿ
ನಿಜವಾಗ್ಲೂ
ಅಲ್ಲಿ ಕಾಣಿಸ್ತೈತೆ ಗಾಯ್ಸ್.
ನನಗೆ ಎಡಿಟಿಂಗ್
ಇದು ಈ ಬಿಲ್ಡಿಂಗು ಹೆಂಗೈತೆ ನೋಡಿ ಗಾಯ್ಸ್. ಆ ಕಡೆ ಎಲ್ಲ ಅಲ್ಲಿ ಹೋಗಂಗಿಲ್ಲ, ಆದ್ರೂ ನಿಮಗೋಸ್ಕರ ಹೋಗ್ತಾ ಇದೀನಿ.
ಏನ್ ಹೇಳ್ತಾನೆ
ಚುಚ್ತೈತೆ ಕಾಲು.
ಅದು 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 ಅದೊಂಥರ ಕಿಕ್ ಅದು ಹಂಗಿದ್ದಾಗ.
ಆಹಾ ನೋಡಿ ಹೆಂಗ್ ಕಾಣಿಸ್ತೈತೆ ನೋಡಿ,
ಏನು ಗೊತ್ತಾಗಲ್ಲ, ಖುಷಿಲಿ ಇರ್ತೀವ, ಯಾವ ಟೆನ್ಷನ್ ಗೊತ್ತಾಗಲ್ಲ.
ಹಿಂಗಿದೆ ಕರೆಕ್ಟಿಗೆ.
ಹಂಗ ಹೇಳ್ಬಿಡ್ತಾನೆ ನಂಗೆ.
ಸೊ ಇಲ್ಲಿ ಇದೆ. ಆಮೇಲೆ ಮುಂದೆ ಹೋಗ್ಬಿಟ್ಟು ಅಲ್ಲೆಲ್ಲ ತೋರಿಸ್ಕೊಂಬರ್ತೀನಿ. ಅಲ್ಲಿ ತನಕ ಕಾಯ್ತಾಯಿರಿ. ಬಾಯ್ ಬಾಯ್. ಇಲ್ಲಿ ಫೋಟೋ ಶೂಟಿಂಗ್ ಮಾಡ್ತಾ ಇದ್ದಾರೆ. ನಾ ಇಲ್ಲಿ ನಮ್ಮಮ್ಮ ಬರಬೇಕು ಅಂತ ಹೇಳ್ತಿದ್ರು, ಕಾಲ್ ಮಾಡ್ತಾ ಇದ್ದಾರೆ ನೋಡಿ. ಗೊತ್ತಿಲ್ಲ ಬರ್ತಾರೋ ಇಲ್ವೋ ಅಂತ ನೋಡೋಣ.
ಸೊ ಅಲ್ಲಿಂದ ಷಣ್ಮುಖ ಮತ್ತು ಅರುಣಾಚಲೇಶ್ವರ ಟೆಂಪಲ್ನ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ twelve to one o'clock ಆಯಿತು.
ಆಮೇಲೆ ಎಲ್ಲರಿಗೂ ಹೊಟ್ಟೆ ಹಸ್ವಾಗಿತ್ತಲ್ಲ, ಅಡುಗೆ ಮಾಡಿದೆ ಮನೇಲಿ, ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಈವ್ನಿಂಗ್ ಬೇಗ ಬಂದರು, ಸಿಕ್ಸ್ ಓ ಕ್ಲಾಕೆಲ್ಲ. ಅವರು ಏಯ್ಟ್ ಓ ಕ್ಲಾಕ್ ಬರೋದು, ಸೊ ಬೇಗ ಬಂದರು. ಅಲ್ಲಿಂದ ಹಿಂಗೆ ಇನ್ನೊಂದು ದೇವಸ್ಥಾನ ಹೋಗಬೇಕು ರೀ ಅಂದೆ. ನಡಿ ಹೋಗಿ ಬರೋಣ, ಕರ್ಕೊಂಡು ಹೋಗಿ ಬರೋಣ, ಇವತ್ತು ಈವ್ನಿಂಗ್ ಅವರು ಮನೆಗೆ ಹೋಗೋರು. ಸೊ ಹಂಗಾಗಿ ಸೊ ಅದಕ್ಕೆ ಅಲ್ಲಿಂದ ಮನೆಯಿಂದ ಹೊರಟ್ವಿ. ಅದು ಓಂಕಾರೇಶ್ವರ ಅಂತ ಒಂಬತ್ತು ಶಿವಲಿಂಗ ಇರೋ ದೇವಸ್ಥಾನಕ್ಕೆ ಬಂದ್ವಿ.
ಗೈಸ್, ಈಗ ಬಂದಿದ್ದೀವಿ ಓಂಕಾರ ಹಿಲ್ಸ್ಗೆ. ನೋಡಿ ಕಾಣಿಸ್ತಿದೆಯಲ್ಲ, ಹಿಲ್ಸ್ ಇದೇನೆ. ಬೆಳಗ್ಗೆ ಅರುಣಾಚಲೇಶ್ವರಾಗ ಹೋಗಿದ್ವಿ, ಆಮೇಲೆ ಮನೆಗೆ ಹೋಗಿ ಊಟ ಮಾಡಿಕೊಂಡು ನಾವಿಲ್ಲೇ ಉತ್ತರಳ್ಳಿ ರೋಡಲ್ಲೇ ಇರೋದ್ರಿಂದ ಸೊ ಈಗ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಅಕ್ಕನ ಮಗಳು ಇಲ್ಲಿ ನೋಡಬೇಕು ಅಂತ ಇದ್ಲು, ನಾವು ಅವಳು ಹೋಗ್ಬಿಟ್ಲು ನೈಟೇ. ಸೊ ನಾವು ಬಂದ್ವಿ, ಇವಳಿಲ್ಲೇ ಉಳ್ಕೊಂಡ್ಲು, ಬಂದ್ವಿ. ಇವರೊಬ್ರು ಯಾಕೋ ನಾನು ಬರಲ್ಲ, ಕಾರಲ್ಲೇ ಕೂತಿರ್ತೀನಿ ಅಂತ ಕೂತಿದ್ದಾರೆ ನೋಡಿ. ನಾವು ಹೋಗ್ಬಿಟ್ಟು ಬರ್ತೀವಿ, ಬನ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ ಟೆಂಪಲ್. ನೋಡಿ ಇದೇ ಟೆಂಪಲ್ ಹೇಗಿದೆ. ಮತ್ತು ಇಲ್ಲಿ ರುದ್ರಾಕ್ಷಿ ಮರ ಎಲ್ಲ ತುಂಬ ಇದೆ ನೋಡಿ. ಇದು ರುದ್ರಾಕ್ಷಿ ಮರ ಅಂತೆ. ರುದ್ರಾಕ್ಷಿ ಬಿಟ್ಟಿದೆ ನೋಡಿ ಅಲ್ಲೆಲ್ಲ ಚಿಕ್ಕದಾಗಿ ತೋರಿಸ್ತೀನಿ ರೀ.
ಕಾಯಿಗಳು ಇಲ್ಲಿ ಕೆಳಗೆ
ನೋಡಿ ಇಲ್ಲಿದೆಯಲ್ಲ, ಇದೆ ರುದ್ರಾಕ್ಷಿ ಬೀಜ. ಇದು ಹಸ್ ಹಣ್ಣು ತರಹ ಆಗಿ ಬಿದ್ದೋಗಿ ಆಮೇಲೆ ಅದು ಒಣಗಿ ಒಣಗಿಸ್ಬಿಟ್ಟು ಮಾರೋದು. ಒರಿಜಿನಲ್ ರುದ್ರಾಕ್ಷಿ ಇದೆ, ರುದ್ರಾಕ್ಷಿ ಮರ.
ಅಮ್ಮ ಇಲ್ಲಿ ಮೂರಿದೆ ಮಮ್ಮಿ, ಇಲ್ಲಿ ಕೈ ಸಿಗಂಗೆ ಮೂರಿದಾವೆ.
ಹ್ಮ್ ಬರ್ರಿ.
ಸೊ ಒಳಗಡೆ ಹೋದೆ, ಹೋದ್ಮೇಲೆ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಕ್ಯಾಮ್ರಾ ಅದು ಗೊತ್ತಿಲ್ದಂಗೆ ಸುಮ್ಮನೆ ಹಂಗೆ ಪರ್ಸ್ ಹತ್ರ ಇಟ್ಕೊಂಡು ಆನ್ ಮಾಡಿಕೊಂಡೆ. ಅಲ್ಲಿ ಬೇರೆ ಮೆನ್ಷನ್ ಮಾಡಿದರು, ಓಪನ್ ಮಾಡೋಂಗಿಲ್ಲ, ಯಾವ ಫೋಟೋ ಆಗಲಿ ವಿಡಿಯೋ ಆಗಲಿ ಮಾಡೋಂಗಿಲ್ಲ ಅಂತ. ಸೊ ಹಂಗಾಗಿ ಆಫ್ ಮಾಡ್ಕೊಂಡು ಇಟ್ಕೊಂಬಿಟ್ಟೆ. ಇದೇ ದೇವ್ರು ನೋಡಿ ಮೇಯ್ನು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ನೋಡಿ ಗೈಸ್ ಹೇಗಿದೆ ಈ ಟೆಂಪಲ್ ನೋಡಿ. ಒಳಗಡೆ ಫೋಟೋ ವಿಡಿಯೋ ಮಾಡೋಂಗಿಲ್ಲ, ಸೊ ಹಂಗಾಗಿ ನಾನು ಒಂದು ಸ್ವಲ್ಪ ತೋರಿಸಿ ತೆಗೆದ್ಬಿಟ್ಟೆ. ಇಲ್ಲಿ ನೋಡ್ಕೊಳ್ಳಿ, ಈ ಥರ ಇದೆ. ಈಗ ಒಂದೆರಡು ಫೋಟೋ ಶೂಟ್ ನಡೆಸ್ಕೊಂಡು ಗೋ ಟು ಹೋಮ್, ಮನೆಗೆ ಹೋಗ್ತೀವಿ ಅಷ್ಟೆ. ನೋಡಿ ನಮ್ಮ ಸಿಸ್ಟರ್ ನಮ್ಮಮ್ಮ ನಡ್ಕೊ ಬರ್ತಾ ಇದ್ದಾರೆ. ಕೆಳಗಡೆ ಟೆಂಪಲ್ ಇದೆ ಈ ಆರ್ಚಿಂದ ಬಂದರೆ. ಸೊ ಹಂಗಾಗಿ ನಾನು ಇಲ್ಲಿ ಮೇನ್ ರೋಡ್ ಆರ್ಚ್ ಇದು, ಅಲ್ಲಿಂದ ಬಂದರೆ ಈ ಟೆಂಪಲ್ಲು ಓಪನ್ ಇದೆ ಅಂದ್ಕೊಂಡು ಬಂದ್ವಿ. ನೋಡಿದ್ರೆ ಓಪನ್ ಇಲ್ಲ, ವಾಪಸ್ ಹೋಗ್ತಾ ಇದ್ವಿ. ಇಲ್ಲಿ ರೋಡ್ ನೋಡಿ ಹೇಗಿದೆ ಅಂತ. ಈ ಚಪ್ಪಲ್ ಹಾಕೊಂಡಿರೋ ಬರೋಕ್ಕೆ ಆಗಲ್ಲ, ಸೊ ನಾವು ಚಪ್ಪಲ್ ಹಾಕಿಲ್ಲ, ಹಂಗೆ ಹೋಗ್ತಾ ಇದ್ದೀವಿ. ತುಂಬ ಕಲ್ಲು ಮಣ್ಣು ಇದೆ, ತುಂಬ ಚುಚ್ಚುತ್ತೆ ಕಾಲ್ಗೆ. ಸೊ ನಾವೆಂಗೋ ನಡ್ಕೊಂಡು ಹೋಗ್ಬಿಡ್ಬೋದು, ವಯಸ್ಸಾಗಿರೋರಿಗೆ ಕಷ್ಟ, ಚಪ್ಪಲ್ ಇಲ್ದಿರ ಬರೋಕ್ಕಾಗಲ್ಲ.
ಈ ಟೆಂಪಲ್ಗೆ ಬಂದಿದ್ದೀವಲ್ವಾ, ಇಲ್ಲಿಂದ ನೋಡಿ ಅಲ್ಲಿ ಕಾಣಿಸುತ್ತೆ, ನೋಡಿದ್ರೆ ಅದು ಕಾಣಿಸುತ್ತೆ ನಿಮ್ಗೆ ಮುಖ ಮಾತ್ರ ನೋಡಿ. ನಂದು ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ ಝೂಮ್ ಮಾಡಿದ್ರೆ ನೋಡಿ ಇಷ್ಟು. ಸೊ ಅಲ್ಲಿಂದ ನಾವು ವಾಪಸ್ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಮನೆ ಹತ್ರನೇ ಜುಡಿಯೋ ಓಪನ್ ಆಗಿತ್ತು ಹೊಸದಾಗಿ, ಎರಡು ಓಪನ್ ಆಗಿತ್ತು, ಎರಡು ರೋಡಲ್ಲೂ ಒಂದೊಂದು. ಸೊ ಇಲ್ಲಿ ಹೋಗಿ ನೋಡೋಣ, ನಮ್ಮ ಅಕ್ಕನ ಮಗಳು ಏನೇನು ಆಫರ್ ಇದೆ ನೋಡೋಣ ಅಂದ್ಲು. ನಾವು ಹೋದ್ವಿ. ಬಂದು ಸುಮ್ಮನೆ ನೋಡೋಣ ಅಂತ ಬಂದು ಒಂದು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿದ್ದೀವಿ ಗೈಸ್. ನೋಡಿ, gel nail polish four, lipstick and ಇದು ಸೆಂಟ್ ತಗೊಂಡಿದ್ವಿ ಅಷ್ಟೇ.
ನಾಲ್ಕು ಎರಡು. ಸೊ ಗಾಯ್ಸ್, ಈಗ ಕಡಾಗ್ ಬರ್ತಾ ಇದೀವಿ, ಆಮೇಲೆ ತೋರಿಸ್ತೀನಿ. ಸೊ ಗಾಯ್ಸ್, ಈಗ ನಮ್ಮ ಮನೆ ಹತ್ರ ಇರೋ ಇದ್ರ ಹತ್ರ ಹೋಗಿ ಇಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಕೊನೆಗೆ ಬಂದಿದ್ದೀವಿ.
ಬಾಲ್ ಕೂತಿರೋಣ ಚೇರ್ ಮೇಲೆ
ನಮ್ಮಮ್ಮ ನೋಡಿ, ಬನ್ನಿ ಅಲ್ಲಿ ಕುತ್ಕೊಂಡು ತೋರಿಸ್ತೀನಿ.
ಉದ್ರೋಯ್ತು ಅಷ್ಟೇ.
ಗಾಯ್ಸ್, ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಮಾತಾಡ್ತಿದ್ದಾರೆ. ನಾವಿಲ್ಲಿ ಕುತ್ಕೊಂಡೇನೋ ಆರ್ಡರ್ ಮಾಡಿಲ್ಲ, ಸುಮ್ಮನೆ ಶೋಗೆ ಸುಮ್ಮನೆ ಶೋಗೆ ಇಲ್ಲಿ ಕೂತಿದ್ದೀವಿ.
ಟ್ರೈನ್ದು ರೆಸ್ಟೋರೆಂಟು ಲಾವಣ್ಯ
ಇಲ್ಲಿ platform sixty five the train restaurant ಐತೆ ಗೈಸ್. ಝೂಡಿಯೋ ಇಷ್ಟಾರು ಇಷ್ಟೇ ಮಾಲ್, ಚಿಕ್ಕ ಮಾಲ್.
ಜುಡಿಯೋ ಮೇಲೇನೆ ಇದೆ.
ಹೋಗ್ತಾ ಇದೀವಿ ಈಗ.
ಸೊ ಅಲ್ಲಿಂದ ಮನೆಗೆ ಹೊರಟ್ವಿ. ಹೊರಡ್ತಾ ಹಂಗೆ ಅಲ್ಲಿ ದಾವಣಗೆರೆದು ಚಾಟ್ಸ್ ಸಿಕ್ತು, ಅಲ್ಲಿ ಸ್ವಲ್ಪ ತಿಂದ್ಕೊಂಡು ಮನೆಗೆ ವಾಪಸ್ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ಲರಿಗೂ thank you very much. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲ ಮಿತ್ರ.
ಕ್ಯಾಪ್ಸಿಕಮ್ ಬೋಂಡ ಗೈಸ್ ಇದು.